ಹಲೋ, ಊಟ ಆತ ಅಲೇನೆ? ಏನು ಮಾಡ್ತಾ ಇದೀಯ? ನಾನಿನ್ನೂ ಉಂಡಿಲ್ಲಮ್ಮ, ಉಣ್ಬೇಕು. ನಾನು ಭದ್ರಗೆ ಇನ್ನು ಹೋಗತ್ತ. ಯಾಕ ಮನ್ಸಿಗೆಲ್ಲ ಬೇಜಾರು ಕಣಮ್ಮ. ನಾನು ಅದಕ್ಕೇನೆ ನೀವು ಊಟನೇ ಮಾಡಕ್ಕೆ ಹೋಗಿ ಹೋಗತ್ತ. ಏ ಬಿಡು, ಏನು ನೀನೇನು ಕೇಳ್ಬೇಡ ನನ್ನ. ನೀನು ಯಾಕೆ ಕೇಳ್ತ ನನ್ನ? ನೀನು ಕೇಳೋ ಅಂಥದ್ದೇನಿಲ್ಲ. ಬಿಡು, ನೀನು ಕೇಳೋರು ಉಂಟು, ನೀನು ಕೇಳಲಿಲ್ಲ ಅಂದ್ರೆ ಉಣ್ತೀನಿ ಬಿಡು. ಏನು ಬಿಡು, ನೀನು ಕೇಳಬೇಡ ಅಂತ ಹೇಳಲಿಲ್ಲ ನೀನು. ನೀನು ಸುಮ್ಮನೆ ಇರ್ಬೇಕು ನೀನು.
ಅಲ್ಲ, ಈ ಬೋರಜ್ಜಿಗೆ ಮಾನ ಮರ್ಯಾದಿಲ್ಲ. ಯಾವಾಗಲೂ ನಮ್ಮ ಮನೆ ಸಿಂದೆ ನಿಂತ್ಕೊಂಡು ಮಾತಾಡ್ತಾನೆ. ಅಲ್ಲ ನೋಡಿ, ಮಾತಾಡೋದಂಗೆ ಹುಡುಗರು ಮಾತಾಡ್ದಂಗಾಗುತ್ತೆ ಬಸ್ಲ.
ಬೇಡ, ನಾನು ಕೇಳಬೇಡ ಅಂತ ಹೇಳಿಲ್ವೇ? ನೀನು ಕೇಳಬೇಡದು ನೀನು, ಸರಿನಾ? ಸರಿ ಬಿಡು ಹಂಗಾರೆ, ನಾನು ಫೋನ್ ಮಾಡಲ್ಲ.
ಯಾತೋ ನಿಂಗಮ್ಮರ ಹಂಗ್ ನಿಂತ್ಕೊಂಡು ನೋಡ್ತಾ ಇದ್ದೀರಾ ಅತ್ಲಾಗೆ ಮಣ ಮಣ ಕಣ್ ಬಿಡ್ಕೊಂಡು? ಏ ಯಾತಿಲ್ಲ ಕಣ್ಲಸ್ಮಕ್ಕ, ಇವನ್ ಬೋರಜ್ಜ. ಇಲ್ಲಿ ನಮ್ಮ ಮನೆ ಮಗ್ಳಂಗ್ ನಿಂತ್ಕೊಂಡು ಮಾತಾಡ್ತಿದ್ದ. ಅದಕ್ಕೆ ಯಾವಾಗಲೂ ಪಾಪ ಕಂಡು ಕಿವಿಗೆ ಫೋನ್ ಇಟ್ಕೊಂಡು ಏನು ಮಾತಾಡಿದ್ದು ಮಾತಾಡಿದ್ದೆ ಮಾತಾಡಿದ್ದು ಮಾತಾಡಿದ್ದೆ. ಅಲ್ಲ, ಇನ್ಯಾ ನಮ್ಮಮ್ಮ ಫೋನ್ ಮಾಡ್ತಿದ್ದಾಳೆ ಇವ್ನು ಗಸ್ಲಿಗೆ? ಹಾಂ, ಏನು ಹಂಗೆ ಮಾತಾಡ್ತಾನೆ ಅನ್ಬೇಡ. ಅದಕ್ಕೆ ಸರಿಯಾಗಿ ಬೈಯನ ಅಂತ ಬಂದು ಅದೇ ಹೋದ ಕಡೆ ಅತ್ಲಾಗೆ ಹೊಸ್ಮಕ್ಕ ಬಾಯಿಲಿ ನೋಡು ಅವ್ನು ಮಾತಾಡೋದ. <laughs> ಬಿಡತ್ತ, ಮಾತಾಡಿರು ಮಾತಾಡ್ಲೇಳು. ಯಾರ ನೋವು ಪವರ್ ಮಾಡಿರ್ತಾರೆ. ಯಾರ ಗಿಡ್ಡಜ್ಜಿ ಯಾರ ಫೋನ್ ಮಾಡಿರ್ತಾರೆ. ಗಿಡ್ಡಜ್ಜಿ ఏంಟಿ ಊರಾಗ ಇದ್ದಾಳಂತೆ. ಅದಕ್ಕೆ ಫೋನ್ ಮಾಡಿರ್ತಾಳೆ ಏನ ಮಾತಾಡ್ತಾ ಇದ್ದಾನೆ. ಅವಜ್ಜಿ ಗಿಡ್ಡಜ್ಜಿ ಊರಾಗ ಇದ್ದಾಳಂತೆ, ಅದಕ್ಕೆ ಮುಂಚೆಣಂತೆ ವಜ್ಜ. ನೋಡ್ಬರ್ರಿ ನೋಡ್ಬರ್ರಿ, ಗೊಸ್ಲು ನಂಗೆ ಯಾರೇ ದೊಡ್ಗೆರ್ ಮಾತಾಡ್ದಂಗೆ ಆಗುತ್ತೆ. ಹೋಗಿದ್ದಾಳೆ. ಇಲ್ಲಿ ಆತ ಬದುಕಿಲ್ಲ ಅಂತೇಳಿ ಮಗಳು ತಾಗೆ, ಮಗಳಿಗೆ ಯಾಕ ಸೆನಕ್ಕಿಲ್ಲ ಅಂತ ಅಲ್ಲ ಇದ್ದಾಳೆ ಹೋಗಿ. ಅಲ್ಲ, ಇವನ್ ಗೊಸ್ಲು ನೋಡಿ ಮಾತಾಡ್ದ, ನೀನು ಬರಬೇಡ, ನೀನು ಅಲ್ಲೇ ಇರು ಅಂತ ಮಾತಾಡ್ತಾನೆ. ಬಾರಿ ಲಸ್ಮಕ್ಕ, ನೋಡ್ಬರ್ರಿ ಹಂಗೇನಿ. ಆಲೆ ಇನ್ನ ನೆನ್ನೆ ಮೊನ್ನೆ ಮುದ್ದೆ ಮಾಡ್ಯಾರಮ್ಮಂಗೆ ಮಾತಾಡ್ತಾನೆ.
ನೀನು ಹೋಗ್ಬಿಟ್ಟೆ ನೀನು. ನನ್ನ ಬಗ್ಗೆ ನೀನು ಯೋಚನೆ ಮಾಡಬೇಡ ನೀನು. ಹೋಗ್ ಕೂಕ, ಉಂಡನ ಉಂಟ್ನಿ ಬಿಟ್ಟನ ಬಿಡ್ತೀನಿ. ಉಂಡೆ ಅಂತ ಏನು ಕೇಳಬೇಡ ನೀನು. ಅಲ್ಲ, ಹೋಗಲ್ಲಿ ಕೂಕೊಂಡಿದ್ಯಾ, ಅಲ್ಲಿ ನಮ್ಮ ಅಜ್ಜ ಒಬ್ಬನೇ ಇದ್ದಾನೆ ಅಂತ ಹೇಳಿ ಏನಾನು ಯೋಚನೆ ಮಾಡ್ದೆ ನೀನು? ಏನು ಯೋಚನೆ ಮಾಡಲಿಲ್ಲ, ಏನಿಲ್ಲ, ಸುಮ್ಮನೆ ಹೋಗ್ಬಿಟ್ಟೆ ನಿನ್ನ ಪಾಡಿಗೆ ನೀವು. ಬಿಡು, ಕೇಳಬೇಡ ಅಂತ ಹೇಳಿಲ್ವಿ? ಅಲ್ಲೇ ಇರೇ, ಮಂಗಳೂರಾಗೆ ಇರೇ ನೀನು, ಬರಬೇಡ, ಅಲ್ಲೇ ಇರೇ. ನಾನು ಕೇಳಿ ಕೇಳಿ ನಿನ್ನ ಸರಿ, ನೀನು ಫೋನ್ ಮಾಡಕ್ಕೆ ಹೋಗ್ಬೇಡ ಅಂತ ಹೇಳಿದ್ದು ಸರಿ. ಮಂಗಳೂರಾಗೆ ಇದ್ಬಿಡು, ಮಂಗಳೂರಾಗ ಅಲ್ಲೇ ಮಗಳು ನೋಡ್ಕೊಂಡು ಇದ್ಬಿಡು. ನಾನು ಹೇಳ್ತೀನಿ, ಇಲ್ಲಿಗೆ ಕರ್ಕೊಂಬರಮ್ಮ ಸುಮ್ಮನ ಅಂತ ಹೇಳಿರಿ, ಇಲ್ಲಿಗೂ ಕರ್ಕೊಂಬರಂಗಿಲ್ಲ ಮಗಳನ್ನ. ನನ್ನ ಔಷಧಿ ನಿನ್ಗೇನು ಗೊತ್ತೈತೆ? ನಾನು ಎಷ್ಟು ಕಷ್ಟ ಬೀಳ್ತಾ ಇದ್ದೀನಿ ಗೊತ್ತೇ? ಇಲ್ಲಿ ನೀರು ಎಳ್ಕೋಬೇಕು, ಅಡುಗೆ ಮಾಡಬೇಕು. ನನ್ನ ಔಷಧಿ ಗೊತ್ತಾದ್ರಲ್ಲಿ ನಿನಗೆ. ನಾನು ಹೆಂಗೆ ಮಾಡ್ಬೇಕು ಹೇಳಿ ಇಲ್ಲಿ? ಹಾಂ, ನೀನೇನು ಹೋಗ್ಬಿಡ್ತೀಯ, ಬೆಚ್ಕಿದ್ದಿತ್ತ ಉಂಡು ಕಲ್ಸಿಸ್ಕೊಂಡು ಕುಕ್ಕಾಬಿಡ್ತೀಯ. ನನ್ನ ಔಷಧಿ ಯಾರು ಕೇಳ್ತಾರೆ ಹೇಳಿ ಇಲ್ಲಿ?
<laughs> ಅಲ್ಲ, ನಿಂಗಜ್ಜಿ ಮಾತಾಡೋದ ಅಜ್ಜ <laughs> ಅವಜ್ಜಿ ಬಿಟ್ಟೋಗ್ಯವಳಂತ ಊರಿಗೆ, ಅದಕ್ಕೆ ಫೋನ ಮಾತಾಡೋದು ನೋಡಲ್ಲಿ. <laughs> ಅವಜ್ಜಿನ ಬೈತಾ ಇದ್ದಾನ ಅವಜ್ಜ. ಬಿಟ್ಟ ಕೊಕ್ಕ ಬಿಟ್ಟಿದ್ಯಾ ಅಂತ ಹೇಳಿ. ಏ, ಆ ಪಿಳ್ಳಿಗೆ ಯಾಕನ ಆಪ್ರೇಷನ್ ಆತ ಮಾಡ್ಸ್ಯವ್ರಂತಿ. ಅದಕ್ಕೇನೆ ಅದ್ಯಾತ ಆಪ್ರೇಷನ್ ಮಾಡ್ಸಿರೋದು ಯಾತ ಬೇರೆ ನೋವಾಗೈತಂತೆ. ಅದಕ್ಕೆ ಒಂದು ಎರಡು ದಿನ ನೋಡ್ಕೊಂಡಿರ್ತೀನಿ ಅಂತ ಅಲ್ಲ ಇದ್ದಾಳಂತ ಅವಜ್ಜಿ. ಇವನು ಹಂಗೆ ವಸ್ತು ಪುಣಿತಾನಲ್ಲಿ ಹಂಗೇನಿ. ಏ ಹೇಳತ್ತ, ಇವನ್ಗೇನು ಬಂದೈತಿ ಇವನು ಇಂಥದ್ದು? ಏ ಅಲ್ಲ, ನನ್ನ ಔಷಧಿ ನಿನ್ಗೇನು ಗೊತ್ತು ಅಂತಾನಲ್ಲಿ. ಏನು ಔಷಧಿ ಆಗೈತಿ ಇವನ್ಗೆ?
ಮಾಡಬೇಡ ಅಂತ ಹೇಳಿದ್ ನೀನು ಫೋನ್ ಅಷ್ಟೇ. ಹ್ಞೂ, ನೀನು ಯಾಕೆ ಫೋನ್ ಮಾಡ್ತೀಯ? ಮುಂದೇನು ಅಜ್ಜ, ಏನು ಮಾಡ್ತೀಯ ಅಜ್ಜ ಅಂತ ನೀನು ಯಾಕೆ ಫೋನ್ ಮಾಡ್ತೀಯ? ನೀನು ಫೋನ್ ಮಾಡಬೇಡ, ನೀನು ಫೋನ್ ಮಾಡ್ಕೂಡ್ದು ಅಷ್ಟೇ.
ನೋಡಿ ನೋಡಿ ಲಸ್ಮಕ್ಕ, ಹಂಗೆ ನೋಡಿ ಮಾತಾಡ್ತಾ ಹೋಗದ. ಯಾರನ್ನ ಕಂಡರೆ ಇವನಿಗೆ ತಲೆ ಮೇಲೆ ಯಾ ತೋರ್ಸೋಗ್ಯವ್ರಪ್ಪ ಅಂತ ಅನ್ಕೋಬೇಕಲ್ಲ, ಹಂಗೆ ಮಾತಾಡ್ತಾನೆ. ನನ್ನ ಔಷಧಿ ಕೇಳಬೇಡ ನೀನು ಅಂತಾನಲ್ಲ ಇವಜ್ಜ. <laughs> ಅಲ್ಲ, ಅವ್ರದ್ದೇ ನನ್ನ ಔಷಧಿನ ಯಾರಿಗೆ ಗೊತ್ತೈತಿ ಬಿಡು, ನೀನು ಯಾಕೆ ಹಂಗೆ ಮಾತಾಡ್ತೀಯ? ಏನೋ ಕಷ್ಟ ಸುಖಕ್ಕೆ ಹೋಗ್ಯಾರಮ್ಮ. ಅಲ್ಲ, ಒಜ್ಜಿ ಮೇಲೆ ಹಂಗೆ ನಿಗ್ರಾಡ್ತಾನಲ್ಲೇ ಫೋನ್ನಾಗೆ. ಹ್ಞೂ, ಅಲ್ಲಿ ದಿನ ಹಂಗೆ ನಮ್ಮ ಮನೆ ಮಗ್ಳಕ್ಕೆ ಬಂದು ನಿಂತ್ಕೊಂಡು ದಿನ ಮಾತಾಡ್ತಾನೆ, ದಿನ ಒಜ್ಜಿ ಮೇಲೆ ರೇಗಾಡ್ತಾನೆ. ಆಲೆ ಒಂದು ತಿಂಗ್ಳು ಹೋಗೈತಂತೆ, ತಿಂಗಳಾಗೈತಂತೆ ಆ ಒಜ್ಜೋಗಿ. ಅಕ್ಕಿ ಯಾತ ಗರ್ಭಶೀಲದ ಆಪ್ರೇಷನ್ ಮಾಡ್ಸ್ಯಾರಂತ ಪಿಳ್ಳಿ ಮಗಳಿಗೆ. ಅಕ್ಕಿ ಆ ದಿನ ಓಡಾಡಲ್ವಂತೆ, ಅದು ಬೇರೆ ನೋವಾಗಿತ್ತಂತೆ ಬೋಲು, ಅದು ಅಂತ ಹೊಲ್ಗೆ ಆತ ಬಿಚ್ಕೊಂಡು ಒಟ್ಟು ಕಿವುರೈತಾಗಿತ್ತಂತೆ. ಅದಕ್ಕೇನೆ ಆ ಒಜ್ಜಿ ಅಲ್ಲೇ ಐತಿ. ಅದಕ್ಕೆ ನೋಡು ಆ ಅಜ್ಜ ಆಡೋದ. <laughs> ಬಾ ಅಜ್ಜಿ ನಿಂದೇನೆ ಯಾಕೆ ಹೋಗ್ತೀಯ? ಅಲ್ಲ, ನಾನು ಸರಿಯ ಬೈಯನ ಅಂತ ಹೋಗ್ತಾ ಇದ್ನಿ, ಇನ್ನು ಫೋನೇ ಇಕ್ಕಂಗಿಲ್ಲ. ಫೋನ್ ಇಕ್ಕಿ ಸರಿಯ ಬೈಯನ ಅಂತ.
ಸುಮ್ಕಿರ್ಬೇಕು, ಮಾತಾಡಬಾರ್ದು. ನಾನು ಅದನ್ನೇ ಹೇಳ್ತಿರೋದು ಅವಾಗ್ಲಿಂದ. ಹ್ಞೂ, ಮತ್ತೆ ನೀನು ಯಾಕೆ ಹೋಗ್ಬೇಕು? ಯಾಕೆ ಹೋಗ್ಬೇಕಂತ ಅಲ್ಲ, ಹೋಗಿರೋದು ಈಗ ನೋಡ್ಕೋಬೇಕು, ಇಲ್ಲಿಗೆ ಕರ್ಕಂಬ ಅಂತ ನೀನು ನನ್ನ ಕಣ್ಣು ಮುಂದೆ ಇರ್ಬೇಕಂತ ನಾನು ಹೇಳಿಲ್ವಿ? ಹಾಂ, ನೀನು ನನ್ನ ಕಣ್ಣು ಮುಂದೆ ಇರಬೇಕು ಅಂತ ನಾನು ಅವತ್ತೇ ಹೇಳಿದ್ನಿ. ಕಣ್ಣು ಮುಂದಿದ್ರೇನೆ ನನಗೆ, ಇಲ್ಲ ನನ್ನ ಕೈಲಿ ಇರೋಕ್ಕಾಗಲ್ಲ. ಇಲ್ಲಿ ಒಟ್ಟು ಮಾಡ್ಕೊಂಡು ಉಣ್ಬೇಕು. ನನ್ನ ಔಷಧಿ ನಿನಗೆ ಗೊತ್ತಿಲ್ಲ, ಗೊತ್ತೈತೆ ನಿನಗೆ? ನನ್ನ ಗೊತ್ತಿದ್ರೆ ಬಿಟ್ಟು ಹೋಗ್ತಿರ್ಲಿಲ್ಲ ನನ್ನ. ದಿನ ಫೋನ್ ಮಾಡಬೇಡ. ಹ್ಞೂ, ಯಾಕೆ ಮಾಡ್ತೀಯ, ಯಾಕೆ ಮಾಡ್ತೀಯ ಅಂತ. ಇವತ್ತಿನ ನೀರು ಕಾಸು ನೀರು ಒಯ್ಕೊಂಡಿನಿ. ಹ್ಞೂ, ನೀರು ಒಯ್ಯಾರಿಲ್ಲ ನನಗೆ, ನೀರು ಒಯ್ಯಾರಿಲ್ಲ, ಬಟ್ಟೆ ಒಗ್ಯಾರಿಲ್ಲ, ಅಡುಗೆ ಮಾಡಾರಿಲ್ಲ. ನಾನು ಎಷ್ಟು ಬೇಜಾರಲ್ಲಿದ್ದೀನಿ ಅಂತ ನನ್ನ ಯಾರು ಕೇಳೋರಿಲ್ಲ, ಯಾರು ಮಾತಾಡ್ಸೋರಿಲ್ಲ ನನ್ನ. ಹಾಂ, ನೀನು ಫೋನ್ ಮಾಡಬೇಡ. ಹ್ಞೂ, ಮಾಡಬಾರ್ದು. ಯಾಕೆ ಮಾಡಬೇಕು ಅಂತ ನೀನು ಮಾಡ್ಕೂಡ್ದು. ಹ್ಞೂ, ಔಷಧಿ ಆಗೈತೆ ನನಗೆ. ಹ್ಞೂ, ಔಷಧಿ ಆಗೈತೆ ಅಂತ ಹೇಳ್ದೆ. ನೀನು ಇಂಥ ಮಾತಾಡೋಕ್ಕೆ ಮತ್ತಿಲ್ಲ. ನೀನು ಏನೋ ಇದ್ದಿದ್ರೆ ಕಾಪಾಡ್ಕೊಯ್ತಿದ್ದೆ ಕಣೆ. ಏನನ್ ಸಿಕ್ಕಿದ್ರೆ ನಾನು ಕಾಪಾಡ್ಕೊಯ್ತಿದ್ದೆ. ಕಾಪಾಡು ಊದ್ಕೋಬೇಕಾಗಿತ್ತು ಲೌಡಿ.
ಅಲ್ಲೋಡಿ ಅಲ್ಲೋಡಿ ಲಸ್ಮಕ್ಕ, ಅಲ್ಲೋಡಿ ಮಾತಾಡೋದ ವಸ್ಲ ಅರೆ ದುಡ್ದು ಮಾತಾಡ್ದಂಗ ಅವತ್ತು ನೋಡಿ. ಅಲ್ಲೋಡಿ ನೋಡಿ ಮಾತಾಡೋದ. ನನ್ನ ಹೆಸ್ರು ಹಂಗೆ ಬಾಯಿ ಬಂದಂಗೆ ಬೈತಿದ್ದ ಕಣೆ ಆ ಗಿಡ್ಡಮ್ಮನ. ನಾನು ಫೋನ್ ಇಸ್ಕೊಂಡು ಸರಿಯ ಬೈಯನ ಅನ್ಕಂಡು ಅದೇ ಹೋದ. ಅದಕ್ಕೆ ಇವಾಗ ನಾನು ಫೋನ್ ಇಸ್ಕೊಂಡು ಸರಿಯ ಬೈಯನ ಅಂತೀನಿ ನೋಡಿ. ಇಕ್ಲಿ ತಡಿ ಫೋನ. ಏನಜ್ಜ, ಗೊತ್ತಾಗಲ್ವಿ ನಿನಗೆ? ಹಾಂ, ನಿನ್ನ ಮಗಳಿಗೆ ಸೇನಕ್ಕಿಲ್ಲ, ಅದಕ್ಕೇನೆ ಆಪ್ರೇಷನ್ ಆಗೈತಿ. ಹ್ಞೂ, ಪಾಪ ಅದಕ್ಕೆ ಯಾತಕ್ಕೆ ಊರೈತಾಗಿ ಬೋಲು ಇದಾಗಿತ್ತಂತೆ. ಅದಕ್ಕೆ ನಿನ್ನ ಮಗಳು ನೋಡ್ಕೊಂಬಕ್ ಹೋಗೈತಿ. ನೀನು ಅಜ್ಜಿ ಮೇಲೆ ಸಿಟ್ಟಾಗ್ತೀಯಲ್ಲ ಅಜ್ಜ ಅಂತ ಹೇಳಿ ಬೈತೀನಿ ತಡಿ. ಹ್ಞೂ, ಬರ್ಲಿ ಫೋನ್ ಇಕ್ಲಿ ವಾಸ್ಲ ಸರಿಯ ಬೈತೀನಿ. <laughs> ಅವ್ರು ಆರೇದ ಪಾರೇದ ಯಾವ್ದ ಅವ್ರದ್ದು ಅವ್ರಿಗೆ ಚಂದ ಬಿಡು, ನೀನು ಯಾಕೆ ಹಂಗೆ ಮಾತಾಡ್ತೀಯ? ನೀನಂತೂ ಹೋಗತ್ತ. ನೀನು ಯಾರನ್ನ ಮಾತಾಡಿರು ಶೈಷ್ಯ ಮಲ್ಕಂತಾಯಿ. ಅವ್ರು ಹಂಗೇನಿ. ಆ ಭೀಮಜ್ಜ ಅರ್ಥಾಗ ಮಾತಾಡ್ತಿದ್ದ, ಆ ವಜ್ಜನ್ನು ಹಂಗೇನಿ. ಆ ವಜ್ಜನ್ನ ಅರ್ಥಾಗ ಮಾತಾಡ್ತೀಯ, ಆ ವಜ್ಜನ್ನ ಅರ್ಥಾಗ ಮಾತಾಡ್ತೀಯ ಅಂತ ಆ ವಜ್ಜನ್ನ ಅಂತೀಯ. ಅವ್ರವ್ರ ಫೋನ್ ಅವ್ರವ್ರ ಇಷ್ಟ ಬಿಡು, ಹೆಂಗನ ಮಾತಾಡ್ಕೊಂಬ್ಲ, ನಿನ್ಗೆ ಯಾಕೆ ಬೇಕು? ಸುಮ್ಕಿರು.
ಗೊತ್ತೇನೆ ನಿನಗೆ? ಏನು ಗೊತ್ತೈತಿ? ಏನು ಗೊತ್ತೈತೆ? ಹೋಗಲ್ಲಿ ಸುಮ್ ಫೋನ್ ಇಕ್ಕೆ ಅಲ್ಲಿಲ್ಲನ ಹೋಗು, ಹೋಗಿ ಸುಮ್ಮನೆ ಇಕ್ಕು. ನೀನೇ ಕಟ್ ಮಾಡು. ಇಲ್ಲ, ನಾನು ಕಟ್ ಮಾಡಲ್ಲ, ನಾನೇ ಕಟ್ ಮಾಡೋಣ. ನಾನು ಕಟ್ ಮಾಡಲ್ಲ ಬಿಡು. ನಾನು ನನ್ಗ ನನ್ನ ರೇಗಿಸ್ಬೇಡ ನೀನು. ಒಳ್ಳೆ ಮಾತಾಡ್ತಾ ಇದ್ದೀನಿ ನಾನು, ಒಳ್ಳೆ ಮಾತಾಡ್ತಾ ಇದ್ದೀನಿ, ಒಳ್ಳೆ ಮಾತಿಗೆ ಬೆಲೆ ಕೊಡು, ಸರಿನಾ? ಕಟ್ ಮಾಡಲ್ವೇ, ನೀನೇ ಮಾಡು.
ಅಯ್ಯೋ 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 ಅಯ್ಯೋ, ಇನ್ನು ಯೋಸ್ಕೆರೆ ಸುತ್ತರಿತಾನೆ ಅವ್ನು ಫೋನ್ ಹಿಡ್ಕೊಂಡು ಹಿಂಗೆ ವಸ್ಲ ತೊರಿಗೆ ಬೊಯ್ಯನ ಅಂತ ಬಂದು ಸಿಗೋದೇ ಇಲ್ವಲ್ಲಿ, ಅದೇ ಹೋಗ್ತಾನೆ ಫೋನ್ ಹಿಡ್ಕೊಂಡು ಮಾತಾಡ್ತಾನ. ಅಲ್ಲ, ಇನ್ನು ಯೋಸ್ಕೆರೆ ಸುತ್ತಾರ್ಕೊಂಡು ಫೋನ್ ಹಿಡ್ಕೊಂಡು ಮಾತಾಡ್ಕೊಂಡು ಹೋಗ್ತಾ ಇದ್ದಾನೆ ಇವನು ಅಜ್ಜ. ಅಲ್ಲ ನೋಡು, ಮಾತಾಡೋದು ನೋಡಿ ಲಸ್ಮಕ್ಕ ಆಲ್ರೆಡಿ. ನೀನೇ ಕಟ್ ಮಾಡು ಅಂತ ಫೋನ್ ನೋಡ ಅಜ್ಜಿನ. ಕಟ್ ಮಾಡು ನೀನು, ನಿನ್ನ ಫೋನೇ ಕಟ್ ಮಾಡಿ, ನೀನೇ ಕಟ್ ಮಾಡು ಅಂತ. ಕಟ್ ಮಾಡ್ಬೇಕಪ್ಪ ಅಂತ ಬಟ್ಟೆ ಹೊಕ್ಕಮಕ್ಕಾಗಲ್ಲ ಇಲ್ಲಿ ಅಂತ ಫೋನ್ ಮಾಡಬಾರ್ದು, ಫೋನ ಮಾತಾಡೋದು ಹುಚ್ಚೈತಿ.
ಕೇಳಲ್ವೇ, ಕಟ್ ಕಟ್ ಆಗ್ತೈತಿ, ಕೇಳಲ್ಲ. ಕೇಳಲ್ಲ ಅಂದ್ರೆ ಕೇಳಲ್ಲ ಇಷ್ಟೇ, ಸುಮ್ಮನೆ ಹೋಗ್ತಾ ಇರು. ನನ್ನ ಯಾಕೆ ಕೇಳ್ತೀನಿ ನೀನು? ನನ್ನೇನು ಕೇಳಬೇಡ, ಮಳೆ ಬಂದೈತೆ ಬೆಳೆ ಬಂದೈತೆ, ನೀನೇನು ಕೇಳಬೇಡ. ನಾನು ಕೇಳಿದ್ನಿ ನಿನ್ನಲ್ಲಿ ಮಳೆ ಬಂದೈತೆ ಅಂತ ಹೇಳಿ. ಯಾತ್ ಹಾಕಲ್ಲ ನಾನು, ಕಡಲೆ ಬೀಜನೂ ಹಾಕಲ್ಲ, ಯಾತು ಹಾಕಲ್ಲ. ಸುಮ್ಮನಿರ್ಬೇಕು ನೀನು, ನನ್ನ ಯಾತು ಕೇಳಬಾರ್ದು, ಸರಿನಿ? ಫೋನೇ ಮಾಡಕ್ಕೆ ಹೋಗ್ಬೇಡ, ಉಂಡೇನಜ್ಜ ಅಂತ ಹೇಳಿ.
ಯಾಕೆ ಲಸ್ಮಕ್ಕಯ್ಯ ಹಿಂಗೆ ನೋಡ್ತಾ ನಿಂತ್ಕೊಂಡಿದ್ರ? ಏ ಅವಜ್ಜ ಬೋರಜ್ಜ ಅವಜ್ಜಿ ತೆಗೆ ಫೋನ್ ಮಾತಾಡ್ತಾ ಇದ್ದಾನೆ. ಅವಜ್ಜಿ ಊರಿಗೆ ಬಿಟ್ಟು ಹೋಗ್ಯವಳಂತೆ, ಅದಕ್ಕೇನೆ ಅವಜ್ಜ ಫೋನ ಮಾಡಿ ಅವಜ್ಜಿ ಮೇಲೆ ರೇಗಾಡ್ತಾ ಇದ್ದಾನೆ. ಅದಕ್ಕೆ ನಿಂಗಜ್ಜಿ ಅಜ್ಜವು ಮಗಳಿಗೆ ಯಾಕ ಸೆನಕ್ಕಿಲ್ವಂತೆ, ಆಪ್ರೇಷನ್ ಮಾಡ್ಸ್ಯಾರವಂತೆ, ಅದಕ್ಕೇನೆ ಯಾಕ ಬೋಲು ಸೆನಕ್ಕಿಲ್ದಂಗೆ ಆಗೈತಂತೆ, ಅಲ್ಲ ಇಟ್ಬಿಡು ನೋಡ್ಕೊಂಬಕ್ಕೆ ಅಂತ ಹೇಳಕ್ಕಂತ ಬಂದರೆ ಅವಜ್ಜ ಫೋನ್ ಹಿಡ್ಕೊಂಡು ಕೇರ್ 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 ಗುಂಟೇನೆ ಓಡಾಡ್ತಾ ಇದ್ದಾನೆ. ನಾನು ಅದಕ್ಕೆ ನಿನ್ಗೆ ಯಾಕೆ ಬೇಕು ಸುಮ್ಮನೆ ಬಾ ಅಂತ ನಾನು ಹೇಳ್ತಾ ಇದ್ನಿ. ಇದು ಆ ಹುಡುಗಿಗೆ ಆಪ್ರೇಷನ್ ಮಾಡ್ಸ್ಯಾರಂತೆ, ಒಟ್ಟುನು ಕಿವು ರೈತ ಆಗಿ ಒಟ್ಟು ಸೆನಕ್ಕಿಲ್ದಂಗೆ ಆಗೈತಂತೆ. ಅದಕ್ಕೆ ಅವಜ್ಜಿ ಹೋಗಿರೋದಕ್ಕೆ ಏನು ಗಾಸ್ಲು ಫೋನ್ ಹಿಡ್ಕೊಂಡಂಗೆ ಎಗ್ಗೆಗ್ರ ಆಡ್ತಾ ಇದ್ದಾನಲ್ಲಿ ಅಂತ ನಿಂಗಜ್ಜಿ. ಹ್ಞೂ ಲಸ್ಮಕಯ್ಯ, ಆ ಅಜ್ಜ ದಿನ ಫೋನ್ ಮಾಡ್ದಾಗ ಹಂಗೆ ಆ ಅಜ್ಜಿನ ಬೈತಾನೆ. ಬಿಟ್ಟು ಅದೇ ಹೋಗಿದ್ಯಾ ನನ್ನ, ಬಿಟ್ಟು ಅದೇ ಹೋಗಿದ್ಯಾ ನನ್ನ ಅಂತಾನೆ. ಅಲ್ಲ ಕಷ್ಟಕ್ಕಲ್ಲ ಸುಖಕ್ಕಲ್ಲ ನೋಡೆ, ಮಗಳು ಸೆನಕ್ಕಿಲ್ಲ ಅಂತ ಹೋಗಿರೋದು. ಅವಜ್ಜಿ ಪಾಪ ಅವಳಿಗೆ ಯಾಕೆ ಸೆನಕ್ಕಿಲ್ವಂತೆ, ಒಟ್ಟು ಕಿವು ರೈತ ಆಗೈತಂತ ಆಪರೇಷನ್ ಮಾಡ್ಸಿರೋದು. ಅದಕ್ಕೆ ಹೋಗಿರೋದಕ್ಕೆ ಈ ಅಜ್ಜ ಬಿಟ್ಟು ಅದೇ ಹೋಗಿದ್ಯಾ ಅಂತ ಹೇಳಿ ಆ ಅಜ್ಜಿ ಮೇಲೆ ದಿನ ಫೋನ್ ರೇಗಾಡ್ತಾ ಇದ್ದಾನೆ. ಅಲ್ಲ ಅವಜ್ಜನ ಕಷ್ಟ ಏನೇನು ಬಿಡೆ ಮಂಜಕ್ಕ, ಒಟ್ಟು ನಾ ಪಾಟ್ ಬಿಡ್ಬೇಕು ಅಂತ ಅವಜ್ಜ ಅವಜ್ಜಂದ ಏನೇನು ಕಷ್ಟನ ಹೇಳ್ಕೊಂಬಕ್ಕಾಗಲ್ಲ, ಅವಜ್ಜಿತ ಹೇಳ್ತಾನ ಅವಜ್ಜ, ಸುಮ್ಕಿರು. ಏಳೆತ್ತ ಲಸ್ಮಕ್ಕ. ಇನ್ನೇನು ಅವ್ರೊಂದಿಟ ಆಸೆಲೆ ಅವ್ರು ಸಾರು ಕೊಡ್ತಾರೆ, ಒಂದಿಟ ಅನ್ನಪನ್ನ ಮಾಡ್ಕೊಂಡು ಉಂಬಕ್ಕೇನು, ಒಂದಿಟ ಯಾತ ಕಾಲ ಕತೆ ಹಾಕ್ಬೇಕಮ್ಮ, ಆ ಪಿಳ್ಸಿ ಅನ್ನಕ್ಕಾಗತ್ತಕ್ಕನ. ಅಲ್ಲ ಈ ವಜ್ಜ ಉಂಬಕ್ಕಿಲ್ಲ, ನನಗೆ ಮುದ್ದೆ ಮಾಡಿ ಕರಿಲ್ಲ, ಬಟ್ಟೆ ಒಗ್ಯಾರಿಲ್ಲ ಅಂತ ಫೋನಲ್ಲಿ ರೇಗಾಡೀರಿ.
ಇಡು, ನೀನು ಫೋನ್ ಮಾಡಬೇಡ ನೀನು. ಇಡು ಫೋನ, ನೀನು ಮಾಡಕ್ಕೆ ಹೋಗ್ಬೇಡ. ನಾನು ಉಂಡೆ ಅಂತಲೂ ಕೇಳಬೇಡ, ಮಳ್ಬೊಂದೈತೆ ಅಂತಲೂ ಕೇಳಬೇಡ, ಕಡಲೆ ಬೀಜ ಹಾಕಿ ಅಂತಲೂ ಕೇಳಬೇಡ, ಯಾತಕ್ಕೆ ಕೇಳಬೇಡ. ಫೋನ್ ಇಕ್ಕು ನೀನು ಸುಮ್ಮನೆ. ಇಕ್ಕಂದಿದ್ದು ಇಕ್ಬೇಕು ಸುಮ್ಮನೆ ಅಷ್ಟೇ. ಇಕ್ಕು ಅಂದರೆ ಇಕ್ಕೋಬೇಕು. ನೀನು ಎಕ್ಸ್ಟ್ರಾ ಮಾತಾಡಬೇಡ, ನಿನ್ನ ಹತ್ರ ಜಾಸ್ತಿ ಮಾತಾಡಬೇಡ ನನ್ನ ಹತ್ರ. ಇಡು ಫೋನ್ ಸುಮ್ಮನೆ.
ನೋಡೆ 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 ಲಸ್ಮಕ್ಕ, ಹೆಂಗೆ ನಿಗ್ರದ್ ನೋಡಿ, ಅವನ್ ಮಾಳ ನಿಗ್ರು ತನ್ ಬಸ್ಲಾ.
ಯಾಕಮ್ಮ ನಿಂಗಮ್ಮ ಹಿಂಗೆ ನಿಂತ್ಕೊಂಡಿದ್ರ?
ಬೋರಣಯ್ಯ, ಬಾ ಇಲ್ಲಿ ಇಲ್ಲಿ.
ಯಾಕಮ್ಮ?
ಅಲ್ಲ, ಆ ಅಜ್ಜಿ ಮೇಲೆ ಫೋನ್ನಾಗ ಅದ್ಯಾಕೆ ಹಂಗ್ ನಿಗ್ರ್ಕೊಂಡು ಕೇರ್ ಕೇರ್ ಗಂಟೆನೆ ಫೋನ್ ಹಿಡ್ಕೊಂಡು ಅವಜ್ಜಿ ಮೇಲೆ ಹಂಗ್ ನಿಗ್ರ್ಕೊಂಡು ಓಡಾಡ್ತೀಯ? ಆ ಅವಜ್ಜಿ ಆ ಮಗಳಿಗೆ ಗರ್ಭಶೀಲ ಆಪ್ರೇಷನ್ ಆಗಿಲ್ವಿ, ಅದು ಕಿವುರೈತ ಆಗೈತಂತಿ, ಓಟುನು ಸೇನಕ್ಕಿಲ್ದಂಗೆ ಆಗೈತಂತಿ. ಅದಕ್ಕೆ ಮಗಳು ನೋಡ್ಕೊಂಬಕ್ಕಿ ಅಲ್ಲಿ ಮಗಳೂರಾಗೈತಿ. ನೀ ನೋಡಿರೇ ಆ ಅಜ್ಜಿ ಮೇಲೆ ನಿಗ್ರಾಡ್ತಿಯಲ್ಲ ಬೋರಣಯ್ಯ.
ಏ ಅಲ್ಲ ಕಣಮ್ಮ, ನಾನು ಇಲ್ಲಿಗೆ ಕರ್ಕೊಂಬ ಅಂತ, ಇಲ್ಲಿಗೆ ಕರ್ಕೊಂಬ ಅಂದ್ರೆ ಕರ್ಕೊಂಬರಲ್ಲ, ಏನಿಲ್ಲ, ಅಲ್ಲೇ ಐತಿ ಅದಕ್ಕೆ.
ಸೇನಕ್ಕಿಲ್ದಾಗ ಒಂದ್ ಎರಡು ದಿನ ಸುಮ್ಮನೆ ಇರ್ಬೇಕಂಪ. ಏನ್ ಬ್ಯಾರೆ ರೀ, ನಿಮ್ಮ ಮಗಳು ಅಂಬೋದು ಒಂದಿಟ್ಟು ಅರ್ಥ ಮಾಡ್ಕೊಂಬಲ್ವಲ್ಲ ನೀನು? ಮಗಳು ಬೇಡತ್ತ, ನನ್ನ ಮಗಳು ಸೇನಕ್ಕಿಲ್ವಲ್ಲ ಅಂತ ಹೇಳಿ ಅರ್ಥ ಮಾಡ್ಕೊಂಬಲ್ಲ. ಅವಜ್ಜಿ ಯಾವಾಗನ ಫೋನ್ ಮಾಡ್ಲಿ ಹಂಗೆ ನಿಗೃತಿ ಅಲ್ತಾತ ಹಂಗೇನೆ.
ಮತ್ತೆ ನಮ್ಮ ಕಷ್ಟ ನಮಗೆ ಕಣಮ್ಮ, ನಮ್ಮ ಕಷ್ಟ ನಿಮಗೆಲ್ಲ ಗೊತ್ತಿಲ್ಲ, ಸುಮ್ಕಿರ್ರಿ.
ಹೇಳತ್ತ ಏನು ಕಷ್ಟ? ಏನು ಕಷ್ಟ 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 ಏನು? ಇವಾಗ ವಯಸ್ಸೋದಾಗ ನೀವು ಮಕ್ಕಳು ನೋಡ್ಕೋಬೇಕಪ್ಪ. ಹಂಗೇನು ಏನೋ ಸೆನಕ್ಕಿಲ್ದಾಗ ನೀವು ನೋಡ್ದಲ್ಲಿ ಇನ್ಯಾರು ನೋಡ್ತೀರಾ? ಕಷ್ಟ ಅಂತ ಕಷ್ಟ. ಹೇಳತ್ತ.
ಏ ಹೋಗ ಮತ್ತೆ, ನನಗೆ ಅಡುಗೆ ಮಾಡ್ಕೊಂಡು ಉಂಡು ಬಟ್ಟೆ ಒಕ್ಕೊಂಡು ಸಾಕಾಗಿ ತಲೆನಿ. ನನ್ನ ಕಷ್ಟ ಕೇಳೋರು ಯಾರು ಇಲ್ಲ.
<laughs> ನೋಡಿಲ್ಲ ಸ್ಮಕ್ಕ, ಅವಜ್ಜ ಕಷ್ಟ ಅಂತಾನೆ. ಬಿಡು, ಆ ಅಜ್ಜಂದು ಏನು ಕಷ್ಟನೋ ಏನೋ ನಿನ್ಗೇನು ಗೊತ್ತು, ಸುಮ್ಕಿರು. ಆ ಅಜ್ಜಿ ಮೇಲೆ ರೇಗಾಡ್ತಾನೆ ಹೆಂಡತಿ ಮೇಲೆ. ಹೆಂಡತಿ ಮೇಲೆ ರೇಗಾಡದಲ್ಲಿ ಇನ್ಯಾರ ಮೇಲೆ ರೇಗಾಡ್ತಾನೆ? ಸುಮ್ಕಿರು. ಏನಾಯ್ತಾ ಏನೋ ಕಷ್ಟ. <laughs> ನೋಡಿದ್ರಲ್ಲ ವೀಕ್ಷಕರೇ, ಆ ಅಜ್ಜಿ ಆ ಅಜ್ಜನ ಬಿಟ್ಟು ಊರ್ಗಾದೇವ ಎರಡು ಮಗಳೂರಿಗೆ. ಪಾಪ ಮಗಳಿಗೆ ಗರ್ಭಶೀಲದ ಆಪ್ರೇಷನ್ ಆಗೈತಿ, ಯಾಕನ ಸೆನಕ್ಕಿಲ್ಲ. ಅದು ಬೇರೆ ಆಪ್ರೇಷನ್ ಆಗಿರೋದು ಸಕ್ಸಸ್ ಆಗಿಲ್ಲ. ಒಟ್ಟು ಕೀವು ರಕ್ತ ಆಗಿ ಒಟ್ಟು ಬೋಲು ಪಜಿತಿ ಆಗೈತೆ, ಮಗಳಿಗೆ ಓಡಾಡೋಕ್ಕಾಗಲ್ಲ. ಹಂಗಾಗೈತಿ, ಬೋಲ್ ಬೆನ್ನು ನೋಡ್ತಾ ಹಂಗೆಲ್ಲ ಆಗೈತಿ. ಅದಕ್ಕೆ ಆ ಅಜ್ಜಿ ಮಗಳು ನೋಡ್ಕೊಂಬಕ್ಕಂತ ಹೇಳಿ ಮಗಳೂರ್ಗೆ ಹೋಗೈತಿ. ಅಕ್ಕಿ ಇವಾಗ ನಾನು ಬಿಟ್ಟು ಹೋಗ್ಯದ್ಯಾ, ನನ್ನ ಕಷ್ಟ ನಿನಗೆ ಅರ್ಥ ಆಗಲ್ಲ ಅಂತ ಫೋನ್ನಾಗ ಅಜ್ಜಿ ಮೇಲೆ ರೇಗಾಡ್ತಾನೆ ಈ ಅಜ್ಜ. <laughs> ನೋಡ್ರಿ, ನೋಡ್ತಾ ಇರ್ರಿ. ಹಾಗೆ ಈ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ. ಇನ್ನು ನಮ್ಮ ಚಾನಲ್ನ ಯಾರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಾಗೆ ನಿಮ್ಮ ಸ್ನೇಹಿತರಿಗೆ ಎಲ್ರಿಗೂ ವಾಟ್ಸಪ್, ಫೇಸ್ಬುಕ್ ಮುಖಾಂತರ ವಿಡಿಯೋನ ಶೇರ್ ಮಾಡಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.